Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದೀಗ ನಾನು ಜೈನಿ ಕಾಮಿಲ್ ಅವರಿಗೆ ಕೇಳ್ತೀನಿ ಇದನ್ನು. ಜೈನಿ ಕಾಮಿಲ್ ಅವರೇ, ಮತ್ತೆ ಸಂಪರ್ಕ ಸಾಧ್ಯವಾಗ್ತಿಲ್ಲ ಅವ್ರದ್ದು, ನಾನು ಮತ್ತೆ ಅವ್ರನ್ನ ಟ್ರೈ ಮಾಡ್ತೀನಿ ಸಂಪರ್ಕ ಮಾಡೋಕ್ಕೆ. ಈಗ ಇಲ್ಲಿ ಒಂದು ಶಿಕ್ಷೆಯನ್ನು ತಪ್ಪಿಸೋವಂಥ ಪ್ರಯತ್ನ ಆಗ್ತಿದೆಯಾ ಇಲ್ಲಿ? ಒಂದು ನಿಮಿಷ, ಜೈನಿ ಜೈನಿ ಕಾಮಿಲ್ ಅವರು ಇದ್ದಾರೆ. ಜೈನಿ ಕಾಮಿಲ್ ಅವರೇ, ಈಗ ಇಲ್ಲಿ ಗಲ್ಲು ಶಿಕ್ಷೆಯನ್ನು ತಪ್ಪಿಸೋ ಪ್ರಯತ್ನನ ಇದು? ಗಲ್ಲು ಶಿಕ್ಷೆ ತಪ್ಪಿದರೂ ನಿಮಿಷ ಪ್ರಿಯಾಗಿ ಇಲ್ಲಿ ಶಿಕ್ಷೆ ಅನ್ನೋದಿರುತ್ತಾ, ಅಥವಾ ಪೂರ್ತಿ ಮುಕ್ತಿನ ಇದೆಯಾತೆ ಅನ್ನೋ ಕೊಟ್ಟುಬಿಟ್ರೆ, ಈ ಬ್ಲಡ್ ಮನಿ ಕೊಟ್ಟುಬಿಟ್ರೆ ಪೂರ್ತಿ ಮುಕ್ತಿ ಆಗ್ಬಿಡುತ್ತಾ ಅಂತ?
ದಿಯಾಹಣವನ್ನು ಓಕೆ ಸರ್, ದಿಯಾಹಣವನ್ನು ಕೊಟ್ಟು ಬಿಟ್ರೆ ಅದು ಕಂಪ್ಲೀಟ್ ಕ್ಷಮಾದಾನ ಸಿಗುತ್ತೆ ಅಲ್ಲಿ.
ಹ್ಮ್
ಗಲ್ಲು ಶಿಕ್ಷೆ ಅಂತ ಮಾತ್ರ ಅಲ್ಲ, ಸಂಪೂರ್ಣವಾದ ಬಿಡುಗಡೆ ಅಲ್ಲಿ ಭಾಗ್ಯ ದೊರೆಯುತ್ತದೆ.
ಹ್ಮ್
ಈಗ ಆ ವಿಷಯ ಎಲ್ಲಿ ನಿಂತಿದೆ ಅಂತ ಹೇಳಿದ್ರೆ, ಅವರು ದಿಯಾದಾನವನ್ನು ಪಡ್ಕೊಂಡು ಕ್ಷಮಾದಾನಕ್ಕೆ ರೆಡಿ ಇದ್ದೀರಾ ಇದ್ದಾರಾ, ದಿಯಾದಾನ ಇಲ್ಲದೆ ಅವರನ್ನ ಮನವೊಲಿಸುವಂತಹ ಒಂದು ಪ್ರಯತ್ನ ಕೂಡ ನಡೀತಾ ಇದೆ, ಅದಕ್ಕೆ ಅವರು ಸಿದ್ಧರಿದ್ದಾರಾ, ಅಥವಾ ಗಲ್ಲು ಶಿಕ್ಷೆ ಆಗ್ಬೇಕು ಅಂತ ಹಠ ಹಿಡಿತಾರ?
ಹ್ಮ್ ಹ್ಮ್
ಮೂರು ವಿಷಯಗಳಲ್ಲಿದೆ.
ಹ್ಮ್
ಈಗ ನಮ್ಮ ಉಸ್ತಾದಗಳು, ನಮ್ಮ ವಿದ್ವಾಂಸರು ಏನ್ ಮಾಡ್ತಾ ಇರ್ತಾರೆ, ಗಲ್ಲು ಶಿಕ್ಷೆಯನ್ನು ತಪ್ಪಿಸಿ ಅಲ್ಲ, ಸಂಪೂರ್ಣವಾದ ಶಿಕ್ಷೆಯನ್ನು ತಪ್ಪಿಸ್ಲಿಕ್ಕೆ ದಿಯಾದಾನ ಕೊಟ್ಟಾದರೂ ತೊಂದರೆ ಇಲ್ಲ, ಅವರನ್ನು ಜೀವಂತವಾಗಿ ಉಳಿಸಬೇಕು, ಭಾರತಕ್ಕೆ ಕರೆಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹ್ಮ್ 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 ನನ್ನ ಪಾಯಿಂಟ್ ಇಲ್ಲಿ ಜೈನಿ ಕಾಮಿಲ್ ಅವರೇ, ಈಗ ಇಂಥ ಒಂದು ಐನೂರು ವಿಶ್ವದ ಐನೂರು ಪ್ರಭಾವಿ ಮುಸ್ಲಿಂ ಗುರುಗಳಲ್ಲಿ ಈ ಕಾಂತಾಪುರ ಅಬೂಬಕರ್ ಅವರಿದ್ದಾರೆ, ಅವ್ರ ಮಾತು ನಾನು ಕೇಳಬೇಕು.
ಎಸ್
ಆ ಕಡೆಯಲ್ಲಿ ಯೆಮೆನಿಂದ ಯಾರೋ ಲೀ ಯಾರೋ ಲೀಡ್ರ್ ಬಂದಿದ್ದಾರೆ, ಅವರು ರೆಸ್ಪೆಕ್ಟ್ ಕೊಡಬೇಕು ಎನ್ನುವುದು ಎನ್ನುವುದು ಮೆಹದಿ ಕುಟುಂಬಕ್ಕೆ ಇದೆಯಾ?
ಹೌದು, ಎಸ್ ಉಮರ್ ಬಿನ್ ಹಫೀಜ್ ಅವರು ಇದ್ದಾರೆ
ಅದು ಆ ಫ್ಯಾಮಿಲಿಗೆ ಈ ಧರ್ಮಗುರುಗಳ ಹಿನ್ನೆಲೆ, ಇವರ ಪ್ರಭಾವ, ಧಾರ್ಮಿಕವಾಗಿ ನಾವು ಮಾತು ಕೇಳಬೇಕು, ಈ ಚಿಂತನೆ ಆ ಫ್ಯಾಮಿಲಿಗೆ ಇದೆಯಾ ಈಗ?
ಇಲ್ಲಿ. ಅದು ಸರ್, ಉಮರ್ ಹಫೀಜ್ ಅಂತ ಇದ್ದಾರಲ್ಲ, ಯಮನ್ನ ಧರ್ಮಗಳು ಇದ್ದಾರಲ್ಲ, ಅವರ ಬಗ್ಗೆ ಯಮನ್ನಲ್ಲಿ ಎಲ್ಲ ಜನರಿಗೂ ಕೂಡ ಅತ್ಯುತ್ತಮವಾದ ಅಭಿಪ್ರಾಯವಿದೆ.
ಓಕೆ, ಹೌತಿ ಪ್ರದೇಶದಲ್ಲೂ ಹೌತಿ ಪ್ರದೇಶದಲ್ಲೂ ಇದೆಯಾ ಅದು?
ಆ ಕಾರಣದಿಂದಲೇ ಅವರು ಕಳಿಸಿದ ತಂಡದೊಂದಿಗೆ ಎಸ್ ಸರ್,
ಹೌತಿ ಬಂಡುಕೋರರ ಪ್ರದೇಶದಲ್ಲೂ ಅದಿದೆಯಾ? ಅಥವಾ
ಹೌತಿ ಬಂಡುಕೋರ ಅಂತ ಹೇಳಿ ಸರ್, ಬಂಡುಕೋರರು ಅವರ ಅವರದೇ ರೀತಿಯಲ್ಲಿ ಅವರು ಕಾರ್ಯಾಚರಣೆ ಮಾಡ್ತಾ ಇರ್ಬೋದು.
ಹ್ಞೂ ಹ್ಞೂ
ಇದು ಜನಸಾಮಾನ್ಯರಿಗೆ ಸಂಬಂಧಪಟ್ಟಂತೆ ಯಮನ್ನಲ್ಲಿರುವ ಎಲ್ಲಾ ಜನಸಾಮಾನ್ಯರಿಗೂ ಬಹಳ ಗೌರವಾದರಿಂದ ಕೂಡಿದ ಒಬ್ಬ ವ್ಯಕ್ತಿಯಾಗಿದ್ದಾರೆ ಇವರು.
ಹ್ಞೂ ಹ್ಞೂ
ಆ ಬಂಡುಕೋರವರನ್ನು ಒಪ್ಪದೇ ಇರ್ಬೋದು, ಆದ್ರೆ ಬಂಡುಕೋರ ಜೊತೆಗಲ್ಲ, ಆ ಹೌತಿ ಅವರ ತಲಾಲ್ನ ಕುಟುಂಬದವರೊಂದಿಗೆ ಮಾತನಾಡಿ ತಂಡವನ್ನು ಕಳಿಸಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಉಮರ್ ಬಿನ್ ಹಫೀಜ್ ಕಳಿಸಿಕೊಟ್ಟ ತಂಡ ಎನ್ನುವ ನಿಟ್ಟಿನಲ್ಲಿ ಮಾತ್ರ ಅವರಿಗಿರುವಂತಹ ರೆಸ್ಪೆಕ್ಟ್ ನ ಕಾರಣದಿಂದಾಗಿ ತಲಾಲ್ನ ಫ್ಯಾಮಿಲಿ ಅವರ ಜೊತೆ ಮಾತಾಡಲಿಕ್ಕೆ ಸಿದ್ಧವಾಗಿದೆ ಮತ್ತು ನಾಳೆಯ ಶಿಕ್ಷೆಯನ್ನು ಮುಂದೂಡಲು ಒಪ್ಪಿಗೆಯನ್ನು ಕೊಟ್ಟಿದೆ.
ಹ್ಞೂ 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 ನಾನು ಒಂದು ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ ಜೈನಿ ಕಾಮಿಲ್ ಅವರೇ. ಆ ಫ್ಯಾಮಿಲಿ ಏನಾದರೂ ಅಲ್ಲ ರೀ, ಒಬ್ಬ ಮುಸ್ಲಿಂ ಹುಡುಗನನ್ನು ಮೆಹದಿಯನ್ನು ಕೊಂದಿರೋದು ಅಲ್ಲಿನ ನಿಮಿಷಪ್ರಿಯ ಎನ್ನುವ ಕ್ರೈಸ್ತರು, ಆ ಕ್ರೈಸ್ತರ ಪರ ನೀವು ವಕಾಲತ್ತು ವಹಿಸ್ಕೊಂಡು ಬಂದಿದ್ದೀರಾ ಅಂತ ಆ ಫ್ಯಾಮಿಲಿ ಒಂದು ಕ್ವಶನ್ ಮಾಡಲ್ವಾ ಗುರುಗಳಿಗೆ?
ಎಸ್ ಸರ್, ಅಂದ್ರೆ ನಮ್ಮಲ್ಲಿ ಸರ್, ಅದು ಇಸ್ಲಾಮಿನಲ್ಲಿ ಮಾನುಷಿಕವಾದ ನೆಲೆಯಲ್ಲಿ ಮಾತನಾಡಬೇಕಾದಂತಹ ಸರ್ವ ಸಂದರ್ಭಗಳಲ್ಲೂ ಕೂಡ ಜಾತಿ ಮತವನ್ನು ನೋಡದೆ ನಾವು ಮಾತಾಡ್ತೀವಿ.
ಹ್ಞೂ
ಈಗ ಎ ಪಿ ಅಬೂಬಕರ್ ಮುಸ್ಲಿಯಾರ್ಗೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಪತ್ರಿಕಾರ್ತರಲ್ಲಿ ಕೇಳಿದ್ರು, Nimisha Priya ಅನ್ನುವ ಕ್ರಿಶ್ಚಿಯನ್ ಮಹಿಳೆ ನಿಮಗೆ ಯಾವುದೇ ಸಂಬಂಧ ಇಲ್ಲದಂತಹ ಒಬ್ಬ ಹುಡುಗಿಯವಳು, ಯಾತಕ್ಕಾಗಿ ಆ ವಿಷಯದಲ್ಲಿ ನೀವು ಇಷ್ಟೆಲ್ಲ ಇಂಟ್ರೆಸ್ಟ್ ತೆಗಿ ತೆಗೀತಿ ಅಂತ ಕೇಳಿದ್ರು, ಮಾಧ್ಯಮಗಳೆಲ್ಲ ಕೇಳಿದವು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಮುಸ್ಲಿಂ, ಹಿಂದೂ, ಕ್ರೈಸ್ತ ಅನ್ನೋ ಯಾವುದೇ ಭೇದ ಭಾವಗಳಿಲ್ಲ. ಒಂದು ವೇಳೆ ಮುಸಲ್ಮಾನರು ಕೊಲ್ಲಲ್ಪಟ್ಟವರು ಮುಸ್ಲಿಂ ಅಲ್ಲದವರಾಗಿದ್ರು, ಕೊಂದವರು ಮುಸ್ಲಿಂ ಆಗಿದ್ರು, ಯಾವುದೇ ಭೇದ ಭಾವಗಳಿಲ್ಲದೆ ಒಬ್ಬ ಜೀವವನ್ನು ರಕ್ಷಿಸುವಂತಹ ಒಂದು ಹೊಣೆಯಿಂದ ಕುರಾನ್ ಹೇಳ್ತಾ ಇದೆ, ಒಂದು ಜೀವವನ್ನು ರಕ್ಷಿಸಿದ್ರೆ, ಅನ್ಯಾಯವಾಗಿ ಕೊಲೆ ಮಾಡಲ್ಪಡುವ ಜೀವಹಾನಿ ಸಂಭವಿಸುವ ಒಂದು ಜೀವವನ್ನು ರಕ್ಷಿಸಿದ್ರೆ ಕ ಅನ್ನಹ ಅಹಯನ್ನಾಸ ಜಮೀಅ ಎನ್ನುವುದು ಕುರಾನ್ ಒಂದು ಉಲ್ಲೇಖ. ಇಡೀ ಜಗತ್ತಿನಲ್ಲಿರುವ ಸರ್ವರಿಗೂ ಕೂಡ ಪ್ರಾಣದಾನ ಮಾಡಿದಂತೆ. ಅನ್ಯಾಯವಾಗಿ ಮನುಷ್ಯರನ್ನು ಕೊಲ್ಲಬಾರದು, ಅನ್ಯಾಯವಾಗಿ ಮನುಷ್ಯರನ್ನು ಕೊಲ್ಲಿ ಕೊಲ್ಲಿಸಲಿಕ್ಕೆ ಬಿಡಲೂಬಾರದು. ಎರಡರಲ್ಲೂ ಕೂಡ ಇಸ್ಲಾಂ ಬಹಳ ಸ್ಪಷ್ಟವಾದಂತಹ ಒಂದು ನಿಲುವನ್ನು ಹೊಂದಿದೆ. ಈ ನಿಟ್ಟಿನಲ್ಲಿ ಅಲ್ಲಿ ಬೇರೆ ಯಾವುದೇ ಮತ, ಧರ್ಮ, ಪಂಗಡಕ್ಕೆ ಸೇರಿದ ಯಾವುದಲ್ಲಿ ಬರುವುದಿಲ್ಲ. ಮನುಷ್ಯ ಎಂಬಲ್ಲಿರುವಂತಹ ಈ ಮಧ್ಯಸ್ಥಿಕೆಯನ್ನ ಎಲ್ಲ ಮನುಷ್ಯ ಸ್ನೇಹಿಗಳು ಒಪ್ಪಿಕೊಳ್ತಾರೆ.
Fine fine. ಈಗ ಇದು ವೆಂಕಟೇಶ್ ದೊಡ್ಡೇರಿ ಅವರು.
ರಘು ದೊಡ್ಡೇರಿ ಒಂದು ಮಾತನ್ನು ಹೇಳಿದ್ರು, ನಮ್ಮ ವಿಶ್ವಗುರು ಮೋದಿಯವರು ಏನು ಮಾಡ್ತಾ ಇಲ್ಲ, ಅವರು ಇಂಟರ್ನ್ಯಾಷನಲ್ ಇದಕ್ಕೆ ಹೋಗಿ ಸ್ಟೇ ಧರ್ಮ ಸ್ಟೇ ಸ್ಟೇ ತಂದ್ಬಿಡ್ಬೇಕು ಅಂತ.
ಧರ್ಮಗುರುಗಳು ಮಾಡ್ತಾವ್ರೆ ಅಂತ.
ನಾನಿದೊಂದು ತಪ್ಪು ಅತ್ಯಂತ ವಿನಯವಾಗಿ ನಾನು ರಘು ಅವ್ರಿಗೆ ಹೇಳ್ತೀನಿ, ಅದು ತಪ್ಪು ಕಲ್ಪನೆ ಅವ್ರಿಗೆ. ಸೊ ಯೆಮೆನಿನಲ್ಲಿ ಕೊಟ್ಟ ಸುಪ್ರೀಂ ಕೋರ್ಟ್ ಅಂತ ಕೊಟ್ಟಂಥ ಒಂದು ಇದಕ್ಕೆ ನಾವು ಯಾರೂ ಹೋಗಿಸ್ತಾರೆ, ಅದು ಅಂತಿಮ ಆದೇಶ. ಇವತ್ತು ನಮಗಿರ್ತಕ್ಕಂಥದ್ದು ನಮ್ಮ ಧರ್ಮಗುರುಗಳು ಹೇಳ್ದಂಗೆ ಅಲ್ಲಿ ಯೆಮೆನಲ್ಲಿ ಇರ್ತಕ್ಕಂಥ ಶರಿಯತ್ ಕಾನೂನು, ಕಣ್ಣಿಗೆ ಕಣ್ಣು, ಕಾಲಿಗೆ ಕಾಲು, ಪ್ರಾಣಕ್ಕೆ ಪ್ರಾಣ ಅಂತ ಇರ್ತಕ್ಕಂಥದ್ದು. ಇವತ್ತೇನಾದರೂ ಒಂದೇ ಒಂದು ದಾರಿ ಇರ್ತಕ್ಕಂಥದ್ದು ನಮಗೆ ಈ ಒಂದು ದಿಯಾತನ್ನು ಕೊಟ್ಟು ಕೊಲೆಯಾದ ವ್ಯಕ್ತಿಯ ಕುಟುಂಬಕ್ಕೆ ಪರಿ ಪರಿಹಾರವನ್ನು ಕೊಟ್ಟು ಆ ಕುಟುಂಬ ಕ್ಷಮಿಸಿದರೆ ಮಾತ್ರ ಬರ್ಲಿಕ್ಕೆ ಸಾಗ ಸಾಧ್ಯ ಆಗುತ್ತೆ, ಬಿಟ್ಟರೆ ಬೇರೆ ಯಾವುದೂ ದಾರಿ ಇಲ್ಲ ಅಂತ ನಮಗೆ ಅಲ್ಲಿ ಅಲ್ಲಿ ಇವತ್ತು ನಮಗೆ ಪ್ರಸ್ತುತ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ಕೆಲಸಗಳು ನಡೀತಾ ಇದೆ. ಕೇಂದ್ರ ಸರ್ಕಾರವು ಕೂಡ ಅದನ್ನು ಮಾಡಿದೆ. ಅವಶ್ಯಕತೆ ಬಿದ್ದರೆ ಹಣವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಬಟ್ ಅವ್ರ ಕುಟುಂಬದ ತಗೊಳಕ್ಕಿಲ್ಲ. ಮತ್ತೆ ನಾನು ಮತ್ತೆ ಹೇಳಬೇಕಾಗ್ತದೆ ನಿಮಗೆ, ಅರ್ಜಿದಾರರೇ ಭಾರತ ಸರ್ಕಾರವನ್ನು ಗೌರವಿಸಿ ಅವ್ರ ಧನ್ಯವಾದಗಳನ್ನ ಹೇಳಿದ್ದಾರೆ. ಅಂತ ಸಂದರ್ಭದಲ್ಲಿ ಮತ್ತೆ ಅನೇಕ ಬಾರಿ ಭಾರತದಲ್ಲಿ ಪ್ರಧಾನಮಂತ್ರಿಗಳು ಒಬ್ಬ ಯಾವುದೇ ಒಂದು ಸಾಮಾನ್ಯ ವ್ಯಕ್ತಿ ಕೂಡ ಹೊರದೇಶದಲ್ಲಿ ತೊಂದರೆ ಆಗದೆ ಇರುತ್ತೆ ಕರ್ಕೊಂಡು ಬಂದ ಇತಿಹಾಸಗಳಿದೆ. ಅಂಥದ್ರಲ್ಲಿ ಇದೊಂದು ದೊಡ್ಡ ಆಗ್ಲಿಕ್ಕೆ ಇಲ್ಲ. ಆದರೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಕಾನೂನು, ಅಲ್ಲಿರ್ತಕ್ಕಂಥ ವ್ಯವಸ್ಥೆ, ಮತ್ತು ಅಲ್ಲಿರ್ತಕ್ಕಂಥ ಬಂಡುಕೋರರು, ರಾಜತಾಂತ್ರಿಕ ಆಫೀಸ್ ಇಲ್ಲದೆ ಇರತಕ್ಕಂಥದ್ದು, ಇದೆಲ್ಲ ನೋಡಿದರೆ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಕಾಣುತ್ತೆ. ನಮ್ಮ ಪ್ರಯತ್ನಗಳೆಲ್ಲ ಕೂಡ ಜಾರಿಯಲ್ಲಿದೆ. ನಾವು ಅದಕ್ಕೆ ಬಸ ಭಾರತ ಸರ್ಕಾರ ಬದ್ಧವಾಗಿದೆ, ಮೋದಿಜಿಯವರ ಸರ್ಕಾರ ಅದಕ್ಕೆ ಬದ್ಧವಾಗಿದೆ, ಯಾವಾಗಲೂ ಕೂಡ ಪ್ರಯತ್ನ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ರಘು ರಘು ಹ್ಞೂ
ನೋಡಿ, ನಾನು ಈಗ ಇವರು ಕೇಂದ್ರ ಸರ್ಕಾರ, ನಾನು ನಮ್ಮ ಮಿತ್ರರು ಒಂದು ತಮ್ಮ ತಪ್ಪು ಮಾಹಿತಿಯನ್ನು ಹೇಳಿದ್ದಾರೆ. ಏನಕ್ಕೆ ನಾವೀಗ ವಿಶ್ವಸಂಸ್ಥೆ ಮಾಡ್ಕೊಂಡಿರೋದನ್ನೇ ಮಧ್ಯಸ್ಥಿಕೆ ತೆಗೆದುಕೊಳ್ಳೋದಕ್ಕೆ, ರಾಜ್ಯ ರಾಷ್ಟ್ರ ರಾಷ್ಟ್ರಗಳ ನಡುವೆ ಮಧ್ಯಸ್ಥಿಕೆ ತೆಗೆದುಕೊಳ್ಳೋದಕ್ಕೆ ರಾಷ್ಟ್ರ ರಾಷ್ಟ್ರಗಳ ನಡುವೆ ಇರ್ತಕ್ಕಂಥ ಆ ಬಾಂಧವ್ಯನ ಬೆಸೆಯೋಕ್ಕೋಸ್ಕರ ಇರೋದು.
ಮಧ್ಯಸ್ಥಿಕೆ ತಗೊಳ್ಳಿ ಅವ್ರದ್ದು ಒಂದು.
ಸೊ ನಾವು ಕೇಳ್ತಾ ಇರ್ತಕ್ಕಂಥದ್ದು ಇವತ್ತು ನಾವಲ್ಲಿ ರೀಚ್ ಆಗ್ತಾ ಇಲ್ಲ ಅಂದ್ರೆ ಅದು ವಿಶ್ವಸಂಸ್ಥೆಯ ಒಂದು ಸ ಒಂದು ಕಂಟ್ರಿ, ವಿಶ್ವಸಂಸ್ಥೆಯಲ್ಲಿ ಎಂಪ್ಯಾನಲ್ ಆಗಿರ್ತಕ್ಕಂಥ ಒಂದು ಕಂಟ್ರಿ. ಆ ಕಂಟ್ರಿ ಜೊತೆ ನೀವು ಎಸ್ಟಾಬ್ಲಿಷ್ ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಆಗೋದಿಲ್ಲ, ಫೈನ್. ಆದರೆ ವಿಶ್ವಸಂಸ್ಥೆ ನೀವು ಸಂಬಂಧ ಚೆನ್ನಾಗಿದ್ರೆ ಮಾತಾಡಿ. ಸೊ ಅವರು ಅವರ ಏನು ಈಗ ಧರ್ಮಗುರುಗಳು ಏನು ಮಾತಾಡ್ತಾ ಇದ್ದಾರೆ ಅವರ
ಇಲ್ಲ, ಇರೋ ದಾರಿ ದಿಯಾತ್ ಬಿಟ್ಟರೆ ಇನ್ನೇನು ದಾರಿನೇ ಇಲ್ಲ. ಫ್ಯಾಮಿಲಿ ಕ್ಷಮಿಸ್ಬೇಕು, ಅವ್ರು ಉಳಿಬೇಕು ಅಷ್ಟೇ ಆ ದೇಶದ ಕಾನೂನು.
ಬೇರೆ ನೆಗೋಷಿಯೇಷನ್ಸ್ಗೆ ಅವಕಾಶ ಇತ್ತ? ವ್ಯಾಪಾರ ಸಂಬಂಧಗಳು ಅಥವಾ ನಮ್ಮಲ್ಲಿರ್ತಕ್ಕಂಥ ನರ್ಸ್ಗಳು ಅಲ್ಲಿ ಸ್ಟಾಫ್ ಆಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು, ಈ ಥರದ ಮೇಲೆ ನೀವು ಲಾಬಿ ಮಾಡಬೇಕಾಗಿತ್ತು ಅಂತ ಹೇಳೋದಾ ನೀವು?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಯಾಕೆ ನೀವು ನಿಮಿಷ ಪ್ರಿಯ ಒಬ್ಬರೇ ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ಹಲವಾರು thousands of people are working in, ಅಂದರೆ ಸಾವಿರಾರು ಏನೋ ಡಾಕ್ಟರ್ಸ್ಗಳಿದ್ದಾರೆ, ಕೆಲವರು ನರ್ಸ್ಗಳಿದ್ದಾರೆ, ಲೇಬರ್ಸ್ಗಳಿದ್ದಾರೆ, ಏನು ಇದರಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ನಮ್ಮ ಆಯಿಲ್ ಇದರಲ್ಲಿ ಎಷ್ಟು.
ಓಕೆ. ಹ್ಞೂ ಒಬ್ಬರು ನಿಮಿಷ ಪ್ರಿಯಾಗೋಸ್ಕರ ಅಷ್ಟೊಂದೆಲ್ಲ ಕೆಲಸ ಲಾಸ್ ಮಾಡ್ಕೊಳ್ಳೋದು, ಅವರೆಲ್ರಿಗೂ ನಾವು ಮತ್ತೆ ಉದ್ಯೋಗ ಕೊಡೋಕ್ಕಾಗತ್ತಾ ನಾವು?
ಅಲ್ಲ ನೋಡಿ, ಒಂದು ನಿಮಿಷ ನಿಮಿಷ nimisha Priya ಒಬ್ಬರೇ ಅಲ್ಲ, nimisha Priya ಒಂದು ದಾ ಭಾರತ ದೇಶದ ಒಂದು ಪ್ರಜೆ. ಅವರೆಲ್ಲ ಭಾರತದ ಪ್ರಜೆಗಳಾಗಿರೋದ್ರಿಂದ ಅವ್ರ ಪರವಾಗಿ ಒಂದು ಹ್ಯುಮ್ಯಾನಿಟೇರಿಯನ್ ಗ್ರೌಂಡಲ್ಲಿ ಅವರ ಕುಟುಂಬ ಮನವಿ ಮಾಡೋದ್ರಿಂದ ನೀವು ಪ್ರಯತ್ನ ಮಾಡಿ ಅಂತ ಕೇಳಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ಜವಾಬ್ದಾರಿ. ಆದರೆ ಅಲ್ಟಿಮೇಟ್ ಆಗಿ ಇವರು ಕೇಂದ್ರ ಸರ್ಕಾರ ಈ ಪ್ರಯತ್ನವನ್ನು ಬಿಟ್ಟು ಇವನು ಧರ್ಮಗುರುಗಳ ಮುಖಾಂತರ ಆಗ್ತಾ ಇದೆ ಅಂತ ಅಲ್ಲ
ಬಿಟ್ಟಿದ್ದೀವಿ ಅಂತ ಏನು ಹೇಳಿಲ್ಲ ಸರ್, ದಯವಿಟ್ಟು ಕ್ಷಮಿಸಿ.
ಹ್ಞೂ ಓಕೆ. ಹ್ಞೂ
ಬಿಟ್ಟಿದೆ ಅಂತಂದ್ರೆ ಅಲ್ಲ, ನಿನ್ನೆ ಸುಪ್ರೀಂ ಕೋರ್ಟು ನಿನ್ನೆ ಜನ ಅಟಾರ್ನಿ ಜನರಲ್ ಅವ್ರು ಹೇಳಿದ್ದಾರೆ,
ನಾವು ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟ್ಗೆ ಹೇಳಿದ್ದೀವಿ. ನಾವು ಇವರು ನಮ್ಮ ರಘು ಹೇಳ್ತಾ ಇಲ್ಲ ಅಥವಾ ಕಾಂಗ್ರೆಸ್ ಸರ್ಕಾರ ಕೇಳ, ದಯವಿಟ್ಟು
ವೆಂಕಟರಮಣಿಯವರು. ಹ್ಞೂ
ಹಾಂ ಅಟಾರ್ನಿ ಜನರಲ್ ಅವ್ರು ಹೇಳಿದ್ದಾರೆ ಕ್ಲಿಯರ್ ಆಗಿ, ನಮ್ಮ ಕೈಲಿ ಏನೂ ಇಲ್ಲ, ಇಲ್ಲಿ
ಅದು ಡೈವರ್ಟ್ ಮಾಡೋದು ಬೇಡ.
ಹ್ಞೂ
ಎಲ್ಲ ಪ್ರಯತ್ನ ನಮ್ಮೆಲ್ಲ ಪ್ರಯತ್ನಗಳನ್ನು ಮಾಡಿದೆ, ಎಲ್ಲ ಪ್ರಯತ್ನಗಳನ್ನು ಮಾಡ್ತಿದ್ದೀವಿ ಅಂತ ಹೇಳಿದ್ದೀವಿ.
ನಮ್ಮ ಸಾಧ್ಯ ನಮ್ಮ ಪ್ರಯತ್ನಗಳೆಲ್ಲ ಕೈ ಚೆಲ್ಲುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳೋದು. ಅಂದರೆ ನೂರ ನಲ್ವತ್ತು ಕೋಟಿ ಇರ್ತಕ್ಕಂಥ ಒಂದು ದೇಶದವರು ಈ ಒಂದು ಕೇಸನ್ನು ನಾವು ಯೆಮೆನ್ ರಾಷ್ಟ್ರದ ಜೊತೆ ನಾವು ಪ್ರಯತ್ನ ಮಾಡೋಕ್ಕಾಗಲ್ಲ ಅಂತಂದರೆ
ನೋ ನೋ ಇಲ್ಲ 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 ಇಲ್ಲ,
ಓಕೆ.
ಸೊ ಇದು ಇದಕ್ಕಿಂತ ವಿಪರ್ಯಾಸ ಬೇರೆ ಇಲ್ಲ ಅಂತ.
ನಾವು ಯಾವ ಕಾಲದಲ್ಲೂ ಕೂಡ ನಾವು ಪ್ರಯತ್ನ ಮಾಡಿಲ್ಲ, ಕೈ ಚೆಲ್ಲಿದ್ದೀವಿ ಅಂತ ಹೇಳಿಲ್ಲ.
ಅಲ್ಲ, ನಿನ್ನೆ ಅಟಾರ್ನಿ ಜನರಲ್ ಅವ್ರು ಹೇಳಿರೋದು ಈ ನಮ್ಮ ದೇಶದ ನೂರ ನಲ್ವತ್ತು ಕೋಟಿಯನ್ನು ರೆಪ್ರೆಸೆಂಟ್ ಮಾಡ್ತಕ್ಕಂಥ
ಎಲ್ಲ ಪ್ರಯತ್ನಗಳನ್ನು ನೋಡಿ ರಘು, ಕೊನೆ ಮೊಮೆಂಟಲ್ಲಿ ಕೂಗಾಡೋದು ಬೇಡ.
ಹ್ಞೂ ಹ್ಞೂ ಹ್ಞೂ
ಅಟಾರ್ನಿ ಜನರಲ್ ಅವ್ರ ಕೈ ಕೈ
ನಿಮ್ಮ ಪಾಯಿಂಟ್ ಏನಿದೆ ಅದನ್ನು ಮಾಡಿ,
ಫೈನ್ ಫೈನ್.
ಚೆಲ್ಲಿರೋದು.
ನೀವು ಪಾಯಿಂಟ್ ಮಾಡಿ, ಕೈ ಚೆಲ್ಲಿಲ್ಲ ನಾವು.
ಹ್ಞೂ
ಸುಪ್ರೀಂ ಕೋರ್ಟ್ ಮುಂದ್ಗಡೆ ಇನ್ನೂ ಎರಡು ದಿವಸ ಕಾಲಾವಕಾಶ ಇದೆ. ಸುಪ್ರೀಂ ಕೋರ್ಟ್ ಎಲ್ಲ ಪ್ರಯತ್ನಗಳನ್ನು ಮಾಡಿ ಮಾಡ್ತೀವಿ ಅಂತ ಹೇಳಿದ್ದೀವಿ.
okay
ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಿದ್ದೀವಿ. ನಿಮಗೆ ವಸ್ತು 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 ವಸ್ತುಸ್ಥಿತಿ ತಿಳ್ಕೊ ವಸ್ತು ವಸ್ತು ಸುಮ್ಮನೆ ರಘು ಮಾತಾಡಬೇಕು ಅಂತ ಮಾತಾಡಬೇಡಿ.
ಅಂದ್ರೆ ನಾಳೆ ಅವ್ರನ್ನ ಪ್ರಾಸಿಕ್ಯೂಷನ್ ಮಾಡಿದ್ರೆ ಏನ್ ಮಾಡ್ತಿದ್ರಿ ಅಂದ್ರೆ ಮೊದಲೇ ಗೊತ್ತಿತ್ತ ನಿಮಗೆ ಎಕ್ಸ್ಟ್ರಾ ಇನ್ನು ಪೋಸ್ಟ್ಪೋನ್ ಮಾಡ್ತಾರೆ ಪ್ರಾಸಿಕ್ಯೂಷನ್ ಅಂತ?
fine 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 thank thank you thank you thank you thank you Venkatesh Dodderi ಅವರೇ.
ವಸ್ತುಸ್ಥಿತಿ ಹೇಳಿದ್ದೀನಿ ನಾನು, ಅಲ್ಲಿ ಏನು ಆಡಳಿತ ಇದೆ, ಏನು ಕಾನೂನಿದೆ ಅಂತ ಹೇಳಿದ್ದೀನಿ. ದಯವಿಟ್ಟು ಕ್ಷಮಿಸಿ.
Thank you thank you so much Raghu Dodderi, thank you so much
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
doctor M S M Zaini Kamil ಅವರೇ, ಮುಸ್ಲಿಂ ಧರ್ಮಗುರುಗಳು, thank you so much ಈ ಡಿಬೇಟ್ಗೆ ಜಾಯ್ನ್ ಆಗಿ ತಾವು ಮಾತನಾಡೋದಕ್ಕಾಗಿ. ವೆಯ್ಟ್ ಮಾಡೋಣ. Nimisha Priya ದುಡುಕಿಯೋ ಅಥವಾ ಏನೋ ತಪ್ಪಿಸ್ಕೊಳ್ಬೇಕು ಅನ್ನೋ ಒಂದು ಧಾವಂತದಲ್ಲೋ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಇರದೇ ಇದ್ದರೂ ಮತ್ತೆ ಬರ್ಸ್ಬಿಟ್ಟು ನಾನು ಪರಾರಿ ಆಗಿಬಿಡೋಣ ಅಂತ ಪ್ಲಾನ್ ಮಾಡಿ ಅದೇನೋ ಒಂದು ಬಿಕ್ಕಟ್ಟಿಗೆ ಹೋಗಿ ಒಂದು ಕೊಲೆ ನಡೆದು ಹೋಗಿದೆ. ಅದು ಹೇಳ್ತಾರಲ್ಲ, ಇಗ್ನೋರೆನ್ಸ್ is no excuse ಅಂತೇಳಿ. ನನಗೆ ಗೊತ್ತಿರಲಿಲ್ಲ ಮಾಡಿ ಕೊಲೆ ಮಾಡಿಬಿಟ್ಟೆ ಅಂತ ಹೇಳಿದ್ರೆ ಯಾರೂ ಅದನ್ನು ಕ್ಷಮಿಸ್ಬಿಡಲ್ಲ ಅಂತೇಳಿ. ಇದರ ಆಚೆಗೆ ಆ ಫ್ಯಾಮಿಲಿ ಒಪ್ಕೊಂಡ್ರೆ ಒಂದು ಚಾನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಮೂಲಕ ಆ ಫ್ಯಾಮಿಲಿ ಒಪ್ಪಿಕೊಳ್ಳುವಂತಾಗಲಿ, ಈ ದೇಶದ ಒಂದು ಹೆಣ್ಣು ಮಗಳಿಗೆ ಈ ಮೂಲಕ ಶಿಕ್ಷೆ ತಪ್ಪಲಿ ಅಂತ ಹೇಳ್ತಾ.